ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಗುರುವಾರದ ಪೂಜೆ ಯಾವ ರೀತಿಯಾಗಿ ಆಯಿತು ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು 48 ದಿನಗಳ ಸೇವೆಯನ್ನು ಮಾಡ್ತಾ ಇದ್ದೀನಿ ರಾಯರಿಗೆ ಅಂತ ಹೇಳಿದ್ನಲ್ಲ, ಇವತ್ತು 6ನೇ ದಿನದ ಪೂಜೆ. ಹಾಗೆ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ನೆಲ ತೊಳೆಯುವಂತಹ ನೀರಿಗೆ ಸ್ವಲ್ಪ ಗಂಜಲ ಹಾಕಿ ನೆಲ ಎಲ್ಲ ಒರೆಸಿ ಆಗಿ ಪೂಜೆ ಪಾತ್ರೆನೆಲ್ಲ ತೊಳೆದು ಎಲ್ಲ ಕೆಲಸನೂ ಕೂಡ ಮುಗಿಸಿ ಆಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಪೂಜೆ ಮಾಡುವಂತಹ ಸಮಯ. ಇವತ್ತು 6ನೇ ದಿನದ ಪೂಜೆ. ಪ್ರತಿದಿನ ಪೂಜೆ ಪಾತ್ರೆನೆಲ್ಲ ಪೂರ್ತಿಯಾಗಿ ತೊಳಿಬೇಕು 48 ದಿನವೂ ಕೂಡ. ಹಾಗೆ ಗುರುವಾರ ಇತ್ತು, ಗುರುವಾರದ ಪೂಜೆನೂ ಹಾಗೆ 6ನೇ ದಿನದ ಪೂಜೆನೂ ಕೂಡ ಇವತ್ತು ನಿಮ್ಮ ಜೊತೆ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ, ಏನಾದರೂ ಡೌಟ್ಸನ್ನು ಕೇಳ್ತಾ ಇದ್ದೀರಾ, ಎಲ್ಲದನ್ನು ಕೂಡ ಎಲ್ಲ ವಿಡಿಯೋಗಳಲ್ಲೂ ಶೇರ್ ಮಾಡ್ತೀನಿ. ಎಷ್ಟು ಆಗುತ್ತೆ ಅಷ್ಟು ಕಮೆಂಟ್ಸ್ಗಳಿಗೆ ನಾನು ಉತ್ತರವನ್ನು ಕೊಡ್ತೀನಿ. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, 7 ಗುರುವಾರಗಳ ವ್ರತನ ಮಾಡಬೇಕು ಅಂತ ಹೇಳಿದ್ನಲ್ಲ, ಮಾಡಿದರೆ ಒಳ್ಳೆಯದಾಗತ್ತೆ ಅಂತ. ಅದಕ್ಕೆ ಕೇಳಿದರು, ಅಕ್ಕ ನೈವೇದ್ಯಕ್ಕೆ ಏನೇನು ಇಡಬೇಕಕ್ಕ ಅಂತ. ಏನಾದ್ರೂ ಇಡಬಹುದು, ಅದೇ ಇಡಬೇಕು ಇದೇ ಇಡಬೇಕಂತ ಏನೂ ಇಲ್ಲ. ನಿಮ್ಮ ಕೈಲಾದರೆ ಸಿಹಿ ಪೊಂಗಲ್ ಮಾಡ್ಬೋದು, ಅಥವಾ ಅವಲಕ್ಕಿ ಕಾಯಿ ತುರಿ ಸಕ್ಕರೆ ಅದನ್ನು ಮಾಡ್ತಾರಲ್ಲ ಅದನ್ನು ಮಾಡ್ಬೋದು. ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡ್ಬೋದು, ತಂಬಾಲು ಅಂದರೆ ಹಸಿ ಹಾಲು ಅದನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು, ಪಾಯಸ ಮಾಡ್ಬೋದು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು ರಾಯರಿಗೆ. ಹಾಗಾಗಿ ನೀವು ಹಣ್ಣು ಕಾಯಿ ನೈವೇದ್ಯಕ್ಕೆ ಇಡ್ತೀನಿ ಅಂತಂದರೆ ಇಡಬಹುದು, ಅಥವಾ ಡ್ರೈ ಫ್ರೂಟ್ಸ್ ಇಡ್ಬೋದು, ಅಥವಾ ಸಿಹಿ ಏನಾದ್ರೂ ಮಾಡಿ ಇಡಬಹುದು. ಈ ರೀತಿಯಾಗಿ ನಿಮ್ಮ ಶಕ್ತಿ, ಅದೇ ಇಡಬೇಕು ಇದೇ ಇಡಬೇಕಂತ ಏನೂ ಇಲ್ಲ. ಹೂ ಪ್ರಸಾದ ಕೇಳಿ ಅಂತ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ, ಎಲ್ಲದನ್ನು ಕೂಡ ಕೇಳ್ತೀನಿ. ಆದರೆ ನಾನಿಲ್ಲಿ ಯಾವುದೋ ಆರೋಗ್ಯ ಸಮಸ್ಯೆ ಇರುತ್ತೆ ಅಥವಾ ಯಾವುದು ಮಕ್ಕಳ ಸಮಸ್ಯೆ ಇರುತ್ತೆ, ಆ ಥರದ್ದನ್ನು ಫಸ್ಟು ಕೇಳ್ತೀನಿ. ಹಾಗಾಗಿ ಬೇರೆಯವ್ರದ್ದು ಸ್ವಲ್ಪ ಕೇಳೋದು ಲೇಟ್ ಆಗಬಹುದು ಅಷ್ಟೇ. ಹಾಗೆ ಕೆಲವ್ರು ಹೇಳ್ತಾರೆ ಹೂ ಪ್ರಸಾದ ಕೊಡೋದೇ ಸುಳ್ಳು ರಾಯರು, ಹೂವನ್ನು ಇಟ್ಟಿರ್ತೀರ, ಅದು ಗಾಳಿಗೋ ಹೇಗೋ ಬಿದ್ದುಬಿಡುತ್ತೆ, ಅದನ್ನು ಹೂ ಪ್ರಸಾದ ಕೊಡ್ತು ಅಂತ ಹೇಳ್ತೀರಾ ಅಂತ ಕೆಲವ್ರು ಹೇಳ್ತಾರೆ. ಎಲ್ಲರೂ ಕೂಡ ಹೇಳೋದಿಲ್ಲ. ಯಾಕೆಂತಂದರೆ ತುಂಬ ಜನಕ್ಕೆ ರಾಯರಂದರೆ ಯಾರು, ರಾಯರ ಶಕ್ತಿ ಏನು ಎಲ್ಲದೂ ಕೂಡ ಗೊತ್ತು. ಹಾಗಾಗಿ ಅಂಥ ಮಾತುಗಳನ್ನು ಎಲ್ಲರೂ ಕೂಡ ಮಾತಾಡೋದಿಲ್ಲ. ತುಂಬ ಜನ ಹೂ ಪ್ರಸಾದ ಕೊಡೋದನ್ನು ಅವ್ರು ನೋಡಿದ್ದಾರೆ, ಆ ಖುಷಿ ತಡೆಯೋದಕ್ಕಾಗೋದೇ ಇಲ್ಲ, ಅಷ್ಟು ಖುಷಿ ಆಗುತ್ತೆ ಅವ್ರು ಹೂ ಪ್ರಸಾದ ಕೊಟ್ಟಾಗ. ಆದರೆ ಪಾಸಿಟಿವ್ ಇದ್ದಾಗ ನೆಗೆಟಿವ್ ಒಂದು ಸ್ವಲ್ಪನಾದರೂ ಇರಲೇಬೇಕಲ್ವ. ಹಾಗಾಗಿ ಒಬ್ಬರೋ ಇಬ್ಬರೋ ಆ ಥರ ಕಮೆಂಟ್ಸನ್ನು ಹಾಕ್ತಾರೆ, ಅವರು ಹೂ ಪ್ರಸಾದ ಕೊಡೋದೇ ಸುಳ್ಳು. ಅದ್ರ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂತ ಹೇಳೋದಾದರೆ, ತುಂಬ ಜನ ಹೂ ಪ್ರಸಾದ ಕೇಳಿ ಅಂತ ಕೇಳ್ತಾ ಇದ್ದೀರಾ. ಹೌದು ಕೇಳ್ತೀನಿ, ನಿಮಗೆ ಒಳ್ಳೇದಾಗುತ್ತೆ, ನನ್ನ ವ್ಯೂವರ್ಸ್ಗೆ ಒಳ್ಳೇದಾಗುತ್ತೆ ಅಂತಂದರೆ ಖಂಡಿತವಾಗಿಯೂ ನಾನು ಕೇಳ್ತೀನಿ. ಅದರಲ್ಲಿ ದೇವರು ನನಗೆ ಕೊಟ್ಟಿರುವಂತಹ ಅದೊಂದು ವರ ಅಥವಾ ಪುಣ್ಯದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಎಲ್ರಿಗೂ ಕೂಡ ಆಗೋದಿಲ್ಲ.
ಹಾಗಂತ ನಾನಿಲ್ಲಿ ಸ್ಪೆಷಲ್ ನಾನು ಅಂತ ಹೇಳ್ತಾ ಇಲ್ಲ. ನನಗೆ ದೇವರು ಕೊಟ್ಟಿರುವಂತಹ ವರ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರಿಗಾದ್ರೂ ಸಮಸ್ಯೆ ಪರಿಹಾರ ಆದರೆ ಅದಕ್ಕಿಂತನೂ ದೊಡ್ಡ ಖುಷಿ ಇನ್ಯಾವುದೂ ಇಲ್ಲ ಅಲ್ವಾ. ಹಾಗೆ ನಾನು ಕೆಲವು ದಿನಗಳ ಹಿಂದೆ ಗುರುವಾರದ ದಿನವೇ ನಾನು ಫಸ್ಟ್ ಅವರಿಗೆ ಪ್ರಸಾದ ಕೇಳಿದ್ದು. ಒಂದು 2-3 ಸಲ ಅವರಿಂದ ಕಮೆಂಟ್ಸ್ ಬಂದಿತ್ತು ಅಂತ ಅಂದ್ಕೊಳ್ತೀನಿ. ಅವ್ರದನ್ನು ಬೇಗ ಯಾಕೆ ಕೇಳಿದೆ ಅಂತ ಅಂದರೆ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಕಮೆಂಟ್ಸ್ ಹಾಕಿದರು, ಮನೇಲೇನೋ ಪರ್ಸ್ನಲ್ ಪ್ರಾಬ್ಲಮ್ ಇದೆ ಅಂತ, ಅವ್ರಿಗೆ ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ಕಮೆಂಟ್ಸಲ್ಲಿ ಹಾಕಿದ್ರು. ನೋಡಿದೆ, ಯಾಕೋ ಕೇಳಬೇಕಿದನ್ನ ಅಂತ ಅನ್ನಿಸ್ತು. ಪ್ರತಿದಿನ ಕೇಳ್ತೀನಿ, ಎಲ್ಲೋ ಒಂದೊಂದು ದಿನ ಪ್ರಸಾದ ಆಗೋದಿಲ್ಲ ಅಷ್ಟೇ. ಪ್ರತಿದಿನವೂ ಕೂಡ ಪ್ರಸಾದ ಆಗುತ್ತೆ, ಎಲ್ಲೋ ಒಂದೊಂದು ದಿನ ಮಿಸ್ ಆಗುತ್ತೆ. ಒಬ್ಬೊಬ್ರು ಹೇಳ್ತಾರೆ, ಏನು ರಾಯರು ಪ್ರತಿದಿನ ಹೂವನ್ನು ಕೊಟ್ಬಿಡ್ತಾರಾ, ನಿಮ್ಮ ಮನೆ ನೋಡ್ಕೊಂಡು ಕೂತಿರ್ತಾರಾ, ಹೇಗೆ ಪ್ರತಿದಿನ ಪ್ರಸಾದ ಆಗುತ್ತೆ ಅಂತ. ನೀವು ರಾಯರಿಗೆ ಟೈಮ್ ಕೊಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ನೀವು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಹೂವಿಡಿ. ಖಂಡಿತವಾಗಿಯೂ ರಾಯರು ನಿಮಗೂ ಕೂಡ ಪ್ರಸಾದ ಕೊಡ್ತಾರೆ. ಆವಾಗ ಖುಷಿ ನಿಮಗೂ ಆಗುತ್ತೆ, ನಿಮಗೂ ಕೂಡ ಗೊತ್ತಾಗುತ್ತೆ ರಾಯರು ಪ್ರತಿದಿನ ಹೂ ಪ್ರಸಾದ ಕೊಡ್ತಾರೋ ಇಲ್ವೋ ಅಂತ. ನೀವು ಟೈಮ್ ಕೊಟ್ಟು ನೋಡಿ, ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ರಾಯರೇ ಅಂತ ಕರೀರಿ, ಖಂಡಿತವಾಗಿಯೂ ಅವ್ರು ಬರ್ತಾರೆ. ನೀವು ಮಾತಾಡಿ ಅವ್ರ ಜೊತೆ, ಹೂವಿನ ಪ್ರಸಾದದ ಮೂಲಕ ನಿಮ್ಮ ಜೊತೆ ಅವರು ಕೂಡ ಮಾತಾಡ್ತಾರೆ, ಹೂ ಕೊಡ್ತಾರೆ, ನಾನು ಕೂಡ ಬಂದಿದ್ದೀನಿ ಅಂತ ನಿಮಗೆ ಹೇಳ್ತಾರೆ. ಅಷ್ಟು ಟೈಮ್ ಕೊಟ್ಟು ನೀವು ಪೂಜೆಯನ್ನು ಮಾಡಿ. ನೀವು ಮಾಡ್ದಲ್ಲೇ ಪ್ರತಿದಿನ ಹೂ ಕೊಟ್ಬಿಡ್ತಾರ ಅಂತ ಹೇಳೋದಾದರೆ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಅವರು ಪರ್ಸ್ನಲ್ ಪ್ರಾಬ್ಲಮ್ನೆಲ್ಲ ಹೇಳ್ಕೊಂಡಿದ್ರು ಅಂತ ಹೇಳಿದ್ನಲ್ಲ, ಅವತ್ತು ಇಬ್ರಿಗೆ ಹೂವು ಆಗಿತ್ತು, ಪ್ರಸಾದ ಆಗಿತ್ತು, ಒಬ್ರಿಗೆ ಪ್ರಸಾದ ಆಗಿರಲಿಲ್ಲ. ಆದ್ರೂ ಕೂಡ ಪ್ರಸಾದ ಆಗಿಲ್ಲ ಅಂದ್ರೂ ಕೂಡ ಅವರಿಗೆ ರಾಯರು ಯಾವ ರೀತಿಯಾಗಿ ಆಶೀರ್ವಾದ ಮಾಡಿದರು, ಯಾಕೆ ಪ್ರಸಾದ ಕೊಟ್ಟಿಲ್ಲ ಅಂತ ಅದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ನೀವು ನೋಡಿರ್ತೀರಾ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಇವತ್ತೇನು ಖುಷಿ ವಿಚಾರ ಅಂತ ಅಂದರೆ, ನಾನು ಅವರಿಗೆ ಗುರುವಾರ ಪ್ರಸಾದ ಕೇಳಿದ್ದೆ, ಸ್ವಲ್ಪ ತಡವಾಗಿ ಕೊಟ್ಟರು. ಆದರೆ ಪ್ರಸಾದ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಇವತ್ತು ಕೂಡ ಗುರುವಾರ ಅವರಿಂದ ಫೋನ್ ಬಂತು, ಕಾಲ್ ಮಾಡಿದರು. ನನಗೆ ನಾನೇನು ಅಂದ್ಕೊಂಡಿದ್ದೆ ಅದು ಆಗ್ತಾ ಇದೆ, ನನಗೆ ಚೇಂಜಸ್ ಕಾಣಿಸ್ತಾ ಇದೆ, ನನಗೆ ರಾಯರು ನಾನು ಏನು ಅಂದ್ಕೊಂಡಿದ್ದೆ ಅದು ನೀವು ಪ್ರಸಾದ ಕೇಳಿದ್ರಲ್ಲ ಅದು ಆಗ್ತಾ ಇದೆ ಅಂತ ಹೇಳಿದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಅವರಿಗೆ ಪ್ರಸಾದ ಕೇಳಿದ್ದು ಕೂಡ ಗುರುವಾರ, ಅವ್ರು ನನಗೆ ಆಯಿತು ಅಂತ ಹೇಳಿದ್ದು ಕೂಡ ಗುರುವಾರ. ಇವತ್ತು ನಾನು ಗುರುವಾರದ ಪೂಜೆಯನ್ನು ಮಾಡ್ತಾ ಇದ್ದೆ. ಪೂಜೆ ಮಾಡೋದಕ್ಕೆ ಶುರುವಾದಾಗಿಂದನೂ ಕೂಡ ರಾಯರು ಹೂ ಪ್ರಸಾದ ಕೊಡ್ತಾನೇ ಇದ್ದರು. ತುಂಬಾ ಖುಷಿ ಆಯಿತು. ಗುರುವಾರದ ದಿನ ಹೂ ಪ್ರಸಾದ ಆದರೆ ಆ ಖುಷಿನೇ ಬೇರೆ. ನನಗಂತೂ ತುಂಬ ಖುಷಿ ಆಯಿತು. ಸ್ವಲ್ಪ ಟೈಮ್ ತೊಗೊಂಡಿದ್ರು, ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಆದಷ್ಟು ಬೇಗ ಆಗ್ತಾ ಇದೆ. ಹೂ ಪ್ರಸಾದ ಕೇಳಿ ಆದಮೇಲೆ ಅವರು ಮಂತ್ರಾಲಯಕ್ಕೂ ಕೂಡ ಹೋಗಿ ಬಂದರು. ಅಲ್ಲಿಂದ ರಾಯರ ಫೋಟೋ ಮತ್ತು ಬೃಂದಾವನವನ್ನು ತೊಗೊಂಡು ಬಂದರು ಮನೆಗೆ. ಅವರು ಕೂಡ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ, ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಏಕಾದಶಿ ಉಪವಾಸ ಆಗಿರ್ಬೋದು, ನಾಮಲೇಖನ ಬರೆಯೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ರಾಯರಿಗೆ ನಾವು ಹತ್ರ ಆಗಬೇಕು ಅಂತ ಅಂದರೆ ಏಕಾದಶಿ ಮಾಡಬೇಕು, ಹಾಗೆ ಜೊತೆಗೆ ನಾಮಲೇಖನವನ್ನು ಬರೀಬೇಕು. ಇದರಿಂದ ರಾಯರಿಗೆ ನಾವು ತುಂಬಾ ಹತ್ರ ಆಗ್ತೀವಿ ಅಂತಲೇ ಹೇಳ್ಬಹುದು. ತುಂಬ ಸೂಚನೆಯನ್ನು ಅವರು ಅವಾಗಿಂದನೇ ಕೊಡೋದಕ್ಕೆ ಶುರು ಮಾಡ್ತಾರೆ. ಅವರು ಈ ಎರಡನ್ನೂ ಕೂಡ ಮಾಡ್ತಾ ಇದ್ದಾರೆ.
ಇನ್ನು ಅವ್ರ ಮನೆಗೆ ಬೃಂದಾವನ ಮತ್ತು ತೊಗೊಂಡು ಬಂದಿರೋದು ರಾಯರ ಫೋಟೋನ ಇನ್ನೂ ಒಂದು 20 ದಿನ ಆಗಿರಬಹುದು ಅಷ್ಟೇ. ಆದರೆ ರಾಯರು ಅವರಿಗೆ ಸೂಚನೆಯನ್ನು ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಕೂಡ ಆಗ್ತಾಯಿದೆ. ಇದಲ್ವ ಖುಷಿ ಅಂತಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಷ್ಟು ಬೇಗ ರಾಯರಿಗೆ ನಮ್ಮ ಮಾತು ಕೇಳಿಸುತ್ತಾ, ಅವ್ರಿಗೂ ಪ್ರಸಾದ ಕೊಟ್ಟಿರೋದು ಇಷ್ಟು ಬೇಗ ಆಗುತ್ತಾ ಅಂತ ಅನ್ನಿಸ್ತು. ಏನು ನಾನು ಪ್ರಸಾದ ಕೇಳಿ ಒಂದು ತಿಂಗಳಾಗಿರಬಹುದು, ಹಾಗೆ ಅವರು ಮಂತ್ರಾಲಯಕ್ಕೆ ಹೋಗಿ ಬಂದು ಒಂದು 20 ದಿನ ಆಗಿದೆ ಅಷ್ಟೇ. ಆದರೆ ಅಷ್ಟು ಬೇಗ ರಾಯರಿಗೆ ಅವರ ಕೋರಿಕೆ ಕೇಳಿದೆ. ಯಾಕೆಂತಂದರೆ ನನ್ನ ಪ್ರಸಾದ ಕೇಳಿರೋದು ಅಷ್ಟೇ ಅಲ್ಲ, ಅವರು ಕೂಡ ಅಷ್ಟು ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ರಾಯರ ಮಠಕ್ಕೆ ಹೋಗಿ ಬರ್ತಾರೆ, ಏಕಾದಶಿ ಪೂಜೆ ಮಾಡ್ತಾರೆ, ನಾಮಲೇಖನ ಬರಿತಾ ಇದ್ದಾರೆ, ಗುರುವಾರ ಪೂಜೆ ಮಾಡ್ತಾ ಇದ್ದಾರೆ. ಅವರು ಕೂಡ ಅವ್ರ ಶಕ್ತಿಯನ್ನು ಮೀರಿ ರಾಯರಿಗೆ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಯರು ಅವರಿಗೆ ಆದಷ್ಟು ಬೇಗ ಅವರ ಕರುಣಾದೃಷ್ಟಿ ಅವ್ರ ಮೇಲೆ ಬೀರಿದೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ಕೇಳಿದ್ದಕ್ಕೆ. ನಾನು ಕೂಡ ನನ್ನದೇ ಪ್ರಾಬ್ಲಮ್ ಕೇಳಬೇಕಾದ್ರೆ ನಾನು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಕೇಳಿರ್ತೀನಿ ಹೂ ಪ್ರಸಾದವನ್ನು. ಬೇರೆಯವ್ರದನ್ನು ಕೇಳಬೇಕಾದ್ರೂ ಕೂಡ ಅದೇ ರೀತಿಯಾಗಿ ಕೇಳಿರ್ತೀನಿ. ಅವ್ರು ಹೇಳಿದಾಗ ರಾಯರು ನನಗೆ ಕೊಟ್ಟಿದ್ದಾರೇನೋ ಅನ್ನೋವಷ್ಟು ಖುಷಿ ಆಯಿತು. ಈ ಖುಷಿ ವಿಚಾರವನ್ನು ನಿಮ್ಮ ಜೊತೆನೂ ಕೂಡ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾಕೆಂತಂದರೆ ರಾಯರ ಮಕ್ಕಳು ತುಂಬ ಜನ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನು ಕೇಳಿದರೆ ಅವರಿಗೂ ಕೂಡ ಖುಷಿ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಖುಷಿ ವಿಚಾರ ಅಂತ ನಿಮ್ಮ ಜೊತೆ ಶೇರ್ ಮಾಡಿದೆ. ಪೂಜೆ ಎಲ್ಲ ಆಯಿತು. ರಾಯರ ಫೋಟೋಕ್ಕೆ ಒರೆಸ್ಬೇಕಾದ್ರೆ ನೀರಿಗೆ ಸ್ವಲ್ಪ ಅದಕ್ಕೆ ನಾನು ಗಂಜಲ ಮತ್ತು ಅರಿಶಿನ ಪುಡಿಯನ್ನು ನೀರಿಗೆ ಬೆರೆಸಿ ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡಿದೆ. ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಪೂಜೆ ಮಾಡೋದು. ತುಂಬ ಏನು ಹೂವು ಏರಿಸ್ಬೇಕು ಅಂತಿಲ್ಲ. ನಮ್ಮ ಖುಷಿ, ನಮ್ಮ ನೆಮ್ಮದಿ, ನಮ್ಮ ಸಮಾಧಾನಕ್ಕೆ ಎಷ್ಟು ಹೂವು ಆಗುತ್ತೆ ಅಷ್ಟು ಹೂವನ್ನು ರಾಯರಿಗೆ ಏರಿಸೋದು. ಪೂಜೆ ಎಲ್ಲ ಮಾಡಿ ಆಯಿತು. ತುಪ್ಪದ ಬತ್ತಿ ಹಚ್ಚಿ ಧೂಪ ಎಲ್ಲ ಆಯಿತು. ಆ ನಂತರ ನಾನಿವತ್ತು ರಾಯರಿಗೆ ಗೆಣಸು ಮತ್ತು ಸಿಹಿ ಕಾರ್ಯಸನ ಮಾಡಿದ್ದೆ ನೈವೇದ್ಯಕ್ಕೆ ಅಂತ. ನಾನು ಆಗಲೇ ಹೇಳ್ದೆ, ನಿಮ್ಮ ಶಕ್ತಿ ಅನುಸಾರ ನೀವೇನು ಬೇಕಾದ್ರೂ ರಾಯರಿಗೆ ನೈವೇದ್ಯಕ್ಕೆ ಇಡಬಹುದು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ಇಡಬಾರ್ದು. ರಾಯರ ಮೇಲೆ ನಂಬಿಕೆ ಇಟ್ಟು ಪೂಜೆ ಮಾಡಿದರೆ ಖಂಡಿತವಾಗಿಯೂ ರಾಯರಿಗೆ ನಮ್ಮ ಮಾತು ಕೇಳಿಸುತ್ತೆ. ಕೇಳಿಸಿರೋದಕ್ಕೆ ಅಲ್ವಾ ಒಂದು ತಿಂಗಳೊಳಗಾಗಿಯೇ ಅವರಿಗೆ ಹೂ ಪ್ರಸಾದ ಕೊಟ್ಟಿರೋದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಆದಷ್ಟು ಬೇಗ ಒಳ್ಳೆಯದಾಗಿದೆ, ಇನ್ನೂ ಕೂಡ ಒಳ್ಳೆಯದಾಗಲಿ, ಇದೇ ರೀತಿಯಾಗಿ ಆ ಮನೆಯಲ್ಲಿ ಒಳ್ಳೆಯದಾಗ್ತಾನೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇವತ್ತು ತುಂಬಾ ಬ್ಯುಸಿ ಇದೆ, ಹೂ ಪ್ರಸಾದ ಕೇಳೋದಕ್ಕೆ ಸಮಯ ಇರಲಿಲ್ಲ. ಆದರೂ ಕೂಡ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಅದರಿಂದ ಇವತ್ತು ಇಬ್ಬರಿಗೆ ಕೇಳಿದೆ, ಇಬ್ಬರಿಗೂ ಕೂಡ ಪ್ರಸಾದ ಆಗಿದೆ. ಹಾಗೆ ತುಂಬ ಜನ ಹೆಣ್ಮಕ್ಳು ನನಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ನನಗೆ ಗಂಡ ಈ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಅಥವಾ ಈ ರೀತಿ ಅವರಿಂದ ನನಗೆ ಸಮಸ್ಯೆ ಆಗ್ತಾ ಇದೆ, ದಯಮಾಡಿ ರಾಯರ ಹತ್ರ ಆ ಸಂಸಾರ ಸರಿ ಹೋಗಲಿ ಅಂತ ಹೂ ಪ್ರಸಾದ ಕೇಳಿ ಅಂತ ಕೇಳ್ತಾರೆ. ಆದರೆ ಇಲ್ಲೊಬ್ಬರು ಪ್ರಕಾಶ್ ಅನ್ನೋರು ಕಮೆಂಟ್ ಹಾಕಿದ್ರು. ಅದನ್ನು ನೋಡಿ ನಂಗೆ ತುಂಬಾ ಬೇಜಾರಾಯಿತು ಅಂತಲೇ ಹೇಳ್ಬೋದು. ಇಷ್ಟು ಚೆನ್ನಾಗಿ ಒಬ್ಬರನ್ನ ಅರ್ಥ ಮಾಡ್ಕೊಳ್ತಾರಾ ಅಂತಲೂ ಕೂಡ ಅನ್ನಿಸ್ತು. ಅವ್ರ ಪರ್ಸ್ನಲ್ ವಿಷಯಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ರು. ಅದನ್ನು ಮತ್ತೆ ನಾನು ಕೇಳೋದು ಬೇಡ, ನಿಮ್ಮ ಮುಂದೆ ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ತುಂಬಾ ಪರ್ಸ್ನಲ್ ಎಲ್ಲ ಹೇಳಿದರು. ಅವರು ಕೂಡ ಕಮೆಂಟ್ಸನ್ನು ಹಾಕಿ ತುಂಬಾ ದಿನ ಆಗಿತ್ತು, ಮತ್ತೆ ಕಮೆಂಟ್ಸನ್ನು ಹಾಕಿದರು. ಹಾಗಾಗಿ ಇದನ್ನು ಫಸ್ಟು ಕೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವರಿಗೆ ಕೇಳಿದೆ, ಅವ್ರು ಏನೆಲ್ಲ ಹೇಳಿದರು ಅದನ್ನೆಲ್ಲ ರಾಯರ ಮುಂದೆ ಹೇಳಿ ಒಂದು ಹೂವಿಟ್ಟು ಪ್ರಸಾದವನ್ನು ಕೇಳಿದೆ. ಅವರಿಗೂ ಕೂಡ ತುಂಬ ಚೆನ್ನಾಗಿ ಪ್ರಸಾದ ಆಗಿದೆ. ತುಂಬ ಚೆನ್ನಾಗಿ ರಾಯರು ಅವರಿಗೆ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಆದಷ್ಟು ಬೇಗ ಆಗಲಿ, ಆಗುತ್ತೆ, ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಸೂಚನೆ ಕೊಟ್ಟಿರೋದು ರಾಯರು. ನೋಡಿದ್ರಲ್ಲ ರಾಯರು ಎಷ್ಟು ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ನಿಮಗಿದು ನೋಡಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಯೋಚನೆ ಮಾಡಬೇಡಿ, ಬೇಗ ಎಲ್ಲದೂ ಕೂಡ ಸರಿ ಹೋಗುತ್ತೆ. ಹಾಗೇ ನರಸಿಂಹಮೂರ್ತಿ ಅನ್ನೋರು ಕಮೆಂಟ್ ಹಾಕಿದರು, ಅವ್ರದ್ದೇನೋ ಕಾಂಟ್ರಾಕ್ಟ್ ಕೆಲಸ ಅಂತೆ, ಕೆಲಸದ ಬಗ್ಗೆ ಕೇಳಿದರು. ಆರೋಗ್ಯದ ಬಗ್ಗೆ, ಕೆಲಸದ ಬಗ್ಗೆ ಏನಾದರೂ ತೊಂದರೆ ಕೇಳಿದರೆ ಅವ್ರದನ್ನು ಬೇಗ ಕೇಳ್ತೀನಿ, ಅದು ಮುಖ್ಯವಾದದ್ದಲ್ವ. ಹಾಗಾಗಿ ಲಡ್ಡು ಪಕ್ಕದಲ್ಲೇ ಇದ್ದಾಳೆ, ಅವಳಿಗೆ ಸ್ವಲ್ಪ ಕೆಮ್ಮಾಗಿದೆ, ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅವಳ ಕೆಮ್ಮು ಕೂಡ ಸ್ವಲ್ಪ ಕೇಳಿಸ್ತಾ ಇದೆ. ಹಾಗೆ ನರಸಿಂಹಮೂರ್ತಿ ಅನ್ನೋರ್ದು ಕೂಡ ಕೇಳಿದೆ, ಅವರಿಗೂ ಕೂಡ ಪ್ರಸಾದ ಆಯಿತು. ಆದರೆ ಸ್ವಲ್ಪ ತಡವಾಗಿದೆ, ಜಾಸ್ತಿ ಏನು ಟೈಮ್ ತೊಗೊಂಡಿಲ್ಲ, ಬೇಗನೆ ಕೊಟ್ಟಿದ್ದಾರೆ. ಗುರುವಾರ ಅಲ್ವಾ, ಯಾರನ್ನು ಕೂಡ ರಾಯರು ಕಾಯಿಸೋದಿಲ್ಲ, ಬೇಗ ಕೊಡ್ತಾರೆ. ತುಂಬ ಜನಕ್ಕೆ ಗುರುವಾರದ ದಿನ ಬೇಗ ಬೇಗ ಪ್ರಸಾದ ಆಗುತ್ತೆ. ಬೇರೆ ದಿನಗಳಲ್ಲಿ ಸ್ವಲ್ಪ ಟೈಮ್ ತಗೊಳ್ತಾರೇನೋ, ಆದರೆ ಗುರುವಾರ ಬೇಗ ಆಗುತ್ತೆ. ಹಾಗೆ ನಾನು ಹೂ ಪ್ರಸಾದ ಕೇಳಬೇಕಾದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಹಾಗೆ ಬ್ಯುಸಿ ಇದ್ದೆ ಅಂತ ಹೇಳಿದ್ನಲ್ಲ, ಹಾಗೆ ತಿಳಿಸೋಣ ಅವರು ಹೂ ಪ್ರಸಾದ ಕೊಟ್ಟಾದ ಮೇಲೆ ಅಂತ ವಿಡಿಯೋ ಆಫ್ ಮಾಡೋಣ ಅಂತ ಆಫ್ ಮಾಡೋದಕ್ಕೆ ಹೋದೆ. ಪ್ರಸಾದ ಕೂಡ ಆಯಿತು, ಹಾಗೆ ವಿಡಿಯೋ ಕೂಡ ಆಫ್ ಆಯಿತು. ಅಂದರೆ ಫೋಟೋದಿಂದ ತುಳಸಿ ಬಿದ್ದಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಪೂರ್ತಿ ಕೆಳಗೆ ಬೀಳೋವರೆಗೂ ನಾನು ವೆಯ್ಟ್ ಮಾಡೇ ಇಲ್ಲ. ಪ್ರಸಾದ ಆಗೋದಿಲ್ಲ ಅಂತ ಅಂದ್ಕೊಂಡು ಆದಮೇಲೆ ನಂತರ ಹಾಗೆ ಹೇಳೋಣ ಅಂತ ಅಂದ್ಕೊಂಡು ನಾನು ವಿಡಿಯೋ ಆಫ್ ಮಾಡಿದೆ. ಬಿದ್ದಿದ್ದಂತೂ ಚೆನ್ನಾಗಿ ಕಾಣಿಸಿದೆ, ತುಳಸಿ ಕೊಟ್ಟಿದ್ದಾರೆ. ಭಯ ಪಡಬೇಡಿ, ಆದಷ್ಟು ಬೇಗ ಸರಿ ಹೋಗುತ್ತೆ. ಎಲ್ಲ ಸರಿ ಹೋದ್ಮೇಲೆ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಇವತ್ತು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ. Thank you.